அந்த ஊரில் இருக்கும் என் குடும்பம். அதனால தான் அவர் இங்கே வந்திருக்காரு. அதனால தான் நான் பேச்சை ஆரம்பிக்கும் பொழுது நான் உ- உயிரே உறவே தமிழே என்று ஆரம்பித்தேன். அதுல தமிழிலிருந்து பிறந்தது தான் உங்கள் பாஷை. அதனால நீங்களும் அதில் உட்படுவீர்கள்.
ರೀ ಮಿಸ್ಟರ್ ಕಮಲ್ ಹಾಸನ್, ನೀವೇನು ಭಾಷಾ ಜ್ಞಾನಿಯೂ ಅಲ್ಲ, ಇತಿಹಾಸದ ತಜ್ಞನೂ ಅಲ್ಲ. ತಮಿಳು, ಕನ್ನಡ, ತೆಲುಗು, ತುಳು ಮತ್ತು ಮಲಯಾಳಂ ಎಲ್ಲವೂ ಕೂಡ ನಮ್ಮ ದ್ರಾವಿಡ ಭಾಷೆಗಳು. ಇವೆಲ್ಲವೂ ಕೂಡ ಸಹೋದರ ಭಾಷೆಗಳು. ಅವನು ಎಂಥ ದೊಡ್ಡ ವ್ಯಕ್ತಿನೇ ಆಗಿರಲಿ, ನನ್ನ ಭಾಷೆಗೆ ಏನಾದ್ರು ಅವಮಾನ ಆದರೆ ಆ ಕ್ಷಣದಲ್ಲೇ ನಾವೆಲ್ಲರೂ ಸಿಡಿದು ನಿಲ್ಲಬೇಕು. ಇದೇ ರೀತಿ ಅತಿರೇಕವಾಗಿ ಏನಾದ್ರು ಹೇಳಿಕೆಯನ್ನು ಕೊಡೋದಾದರೆ ಕಮಲ್ ಹಾಸನ್ ಅವರೇ, ನಿಮ್ಮ ಕರ್ನಾಟಕಕ್ಕೆ ಕಾಲಿಡೋದಕ್ಕೂ ಬಿಡೋದಿಲ್ಲ. ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಎಲ್ಲರಿಗೂ ಕೂಡ ಗೊತ್ತಿದೆ, ಏನು ಒಬ್ಬ ಮೂರ್ಖ ತಮಿಳುನಾಡಿನ ನಟ ಅಂತ ಏನೋ ತಲೆ ಇಲ್ದಂಗೆ ಮೆರಿತಾ ಇರುವಂತಹ ಕಮಲ್ ಹಾಸನ್ ಒಂದು ಹೇಳಿಕೆಯನ್ನು ಕೊಡ್ತಾನೆ, ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿದ್ದು ಅಂತ. ರೀ ಮಿಸ್ಟರ್ ಕಮಲ್ ಹಾಸನ್, ನೀವೇನು ಭಾಷಾ ಜ್ಞಾನಿಯೂ ಅಲ್ಲ, ಇತಿಹಾಸದ ತಜ್ಞನೂ ಅಲ್ಲ. ಕನ್ನಡ ಭಾಷೆ ತಮಿಳಿನಿಂದ ಹುಟ್ಟಿದ್ದು ಅಂತ ಯಾವ ಬಾಯಲ್ಲಿ ಮಾತಾಡ್ತೀರಾ ರೀ? ಯಾವ ಇತಿಹಾಸಕಾರರು ಹೇಳಿದ್ದಾರೆ? ನಿಮ್ಮ ಹತ್ರ ಯಾವ ಪುರಾವೆ ಇದೆ? ಬಾಯಿ ಇದೆ ಅಂತೇಳಿ ಬೇರೆಯವರ ಒಂದು ಭಾಷೆಯ ಭಾಷೆ ಅನ್ನೋದು ಭಾವನೆ ಅನ್ನೋ ಅನ್ನೋ ಥರ ಇದೆ. ಹಾಗಾಗಿ ಬೇರೆಯವ್ರ ಭಾವನೆ ಜೊತೆ ಆಟ ಆಡೋಕ್ಕೆ ನಿಮ್ಗೆ ಯಾರೀ ಅಧಿಕಾರ ಕೊಟ್ಟಿರೋದು? ಇಷ್ಟು ದೊಡ್ಡ ನಟ ಅಂತ್ಯ, ಒಬ್ಬ ಸಾಮಾನ್ಯ ವ್ಯಕ್ತಿಗಿರೋ ಜ್ಞಾನ ನಿನಗಿಲ್ವಾ? ಆ ಎಲ್ಲ ತಮಿಳು, ಕನ್ನಡ, ತೆಲುಗು, ತುಳು ಮತ್ತು ಮಲಯಾಳಂ ಎಲ್ಲವೂ ಕೂಡ ನಮ್ಮ ದ್ರಾವಿಡ ಭಾಷೆಗಳು. ಇವೆಲ್ಲವೂ ಕೂಡ ಸಹೋದರ ಭಾಷೆಗಳು. ಅದನ್ನು ಬಿಟ್ಬಿಟ್ಟು ನಿಮ್ಮ ಭಾಷೆನ ಮೆರೆಸ್ಬೇಕು, ವಿಜೃಂಭಿಸ್ಬೇಕು ಅನ್ನುವ ನಿಟ್ಟಿನಲ್ಲಿ ಕನ್ನಡ ಭಾಷೆನ ಕನ್ನಡಿಗರನ್ನ ತೇಜೋವಧೆ ಮಾಡ್ತೀಯಲ್ಲ, ನಿಜವಾಗಿ ನಿಮಗೆ ನಾಚಿಕೆ ಆಗೋದಿಲ್ವಾ? ಅದೇ ಒಂದು ವೇದಿಕೆಯಲ್ಲಿ ನಮ್ಮ ಶಿವರಾಜ್ ಕುಮಾರ್ ಅವರು ಇದ್ದಿದ್ದು ಕೂಡ ನಮಗೆ ತುಂಬಾ ಬೇಸರ ಆಗಿದೆ. ಅವ್ರಿಗೆ ಅರ್ಥ ಆಯಿತೋ ಆ ವಿಚಾರ ನನಗೆ ಗೊತ್ತಿಲ್ಲ, ಆದರೆ ಆಮೇಲಾದರೂ ಅವರು ಹೋಗಿ ವಿಚಾರ ತಿಳ್ಕೊಂಡು ಖಂಡಿಸ್ಬೋದಾಗಿತ್ತು. ಯಾಕಂದರೆ ಇವತ್ತು ಈ ನಾಡಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಂತಹ ಒಬ್ಬ ಮೇರು ನಟನ ನೋಡಿದಂಥದ್ದು, ಕನ್ನಡಕ್ಕೆ ಕಿಂಚಿತ್ತು ಅವಮಾನ ಆದರೂ ಸಿಡಿ ಸಿಡಿಲು ಗುಂಡಿನಂತೆ ಗುಡುಕ್ತಾ ಇದ್ದಂಥವರು ಡಾಕ್ಟರ್ ರಾಜ್ಕುಮಾರ್ ಅವರು. ನಾವು ಅವರ ಮಗ ಆದಂತಹ ನೀವು ಅವರ ಸ್ಥಾನದಲ್ಲಿ ನಾವು ನಿಮ್ಮನ್ನು ನೋಡ್ತಾ ಇದ್ದೀವಿ ಸ್ವಾಮಿ. ಯಾಕಂದರೆ ಇವತ್ತು ನಮ್ಮ ಕನ್ನಡ ಭಾಷೆಗಿನ್ನ ದೊಡ್ಡದು ಯಾವುದೂ ಇಲ್ಲ. ಅವ್ನು ಎಂಥ ದೊಡ್ಡ ವ್ಯಕ್ತಿನೇ ಆಗಿರಲಿ, ನನ್ನ ಭಾಷೆಗೆ ಏನಾದ್ರು ಅವಮಾನ ಆದರೆ ಆ ಕ್ಷಣದಲ್ಲೇ ನಾವೆಲ್ಲರೂ ಸಿಡಿದು ನಿಲ್ಲಬೇಕು. ಯಾಕ್ರಿ ಇವತ್ತು ಕನ್ನಡಿಗರೆಲ್ಲ ಇಷ್ಟೊಂದು ನಿರಾಭಿಮಾನಿಗಳಾಗಿ ಕೂತಿದ್ದೀರಾ? ಇವತ್ತು ತಮಿಳ್ನಾಡಲ್ಲಿ ಹೋಗಿ ನೋಡಿ, ಅಲ್ಲಿ ಏನಾರು ಹೋಗಿ ನೀವು ಬೇರೆ ಭಾಷೆಯಲ್ಲಿ ಮಾತಾಡಿದ್ರೆ ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ. ಆದರೆ ನಮ್ಮ ಕರ್ನಾಟಕದಲ್ಲಿ ಹಿಂದಿಲಿ ಮಾತಾಡ್ರೆ ಹಿಂದಿಲಿ ಮಾತಾಡ್ತೀರಾ, ಕನ್ನಡದ ತಮಿಳಲ್ಲಿ ಮಾತಾಡ್ರೆ ತಮಿಳಲ್ಲಿ ಮಾತಾಡ್ತೀರಾ, ತೆಲುಗಲ್ಲಿ ಮಾತಾಡ್ರೆ ತೆಲುಗಲ್ಲಿ ಉತ್ತರ ಕೊಡ್ತೀರಾ. ಯಾವ್ದ್ರಿ ಇದು ನಿಮ್ಮ ನಿರಾಭಿಮಾನ? ಇಷ್ಟು ಜನ ದೊಡ್ಡ ಸಂಖ್ಯೆಯಲ್ಲಿ ಕನ್ನಡಿಗರಿದ್ದಾರೆ, ಆ ಕಮಲ್ ಹಾಸನ್ ವಿರುದ್ಧ ಎಷ್ಟು ಜನ ನಿಂತಿದ್ದೀರಾ? ನಾವು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಒಂದು ಸಂಘಟನೆಯಿಂದ ನಿನ್ನೆ ಕೂಡ ನಾವು ಕನ್ನಡ ಚಲನಚಿತ್ರ ಮಂಡಳಿಗೆ ಮುತ್ತಿಗೆ ಹಾಕಿದ್ದೀವಿ. ಅಲ್ಲೂ ಕೂಡ ಹೋಗಿ ಕನ್ನಡ ಚಿತ್ರಮಂಡಳಿಗೆ ನಾವು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಇನ್ನು ಮುಂದೆ ಕರ್ನಾಟಕದಲ್ಲಿ ಯಾವುದೇ ಮೂಲೆ ಆಗಿರಲಿ ಕಮಲ್ ಹಾಸನ್ನ ಚಿತ್ರ ಬಿಡುಗಡೆ ಆಗಬಾರ್ದು. ಆದರೆ ಕರವೇ ನಾರಾಯಣಗೌಡರ ಸಂಘಟನೆಯವರು ನುಗ್ಗಿ ಒಡಿ ಒಡೆದಾಕುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಅದೇ ಥರ ಇವತ್ತು ಕೂಡ ಕರ್ನಾಟಕದ ಎಲ್ಲ ಜಿಲ್ಲೆಯಲ್ಲೂ ಕೂಡ ಅಣ್ಣ ನಾರಾಯಣಗೌಡರು ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಇವತ್ತು ಎಲ್ಲ ಕಡೆ ಕಮಲ್ ಹಾಸನ್ ವಿರುದ್ಧ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಅದೇ ತರುವಾಯವಾಗಿ ಬೆಂಗಳೂರು ನಗರದಲ್ಲಿ ಅಧ್ಯಕ್ಷರಾದಂತಹ ಧರ್ಮರಾಜ್ ಗೌಡರವರ ನೇತೃತ್ವದಲ್ಲಿ ನಾನು ಬೆಂಗಳೂರು ನಗರ ಮಹಿಳಾ ಅಧ್ಯಕ್ಷ ಶ್ವೇತಾ ಮೋಹನ್ ಅವರು, ನಾವೆಲ್ಲ ಮಹಿಳೆಯರು ಸೇರಿ ಇವತ್ತು ಕಮಲ್ ಹಾಸನ್ನ ಭೂತದಹನ ಮಾಡಿ ಅವನ ವಿರುದ್ಧ ಘೋಷಣೆಯನ್ನು ಕೂಗಿ ಅವನಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಇನ್ನು ಮುಂದೆ ಏನಾದರೂ ಇದೇ ರೀತಿ ಅತಿರೇಕವಾಗಿ ಏನಾದ್ರು ಹೇಳಿಕೆಯನ್ನು ಕೊಡೋದಾದರೆ ಕಮಲ್ ಹಾಸನ್ ಅವರೇ, ನಿಮ್ಮ ಕರ್ನಾಟಕಕ್ಕೆ ಕಾಲಿಡೋದಕ್ಕೂ ಬಿಡೋದಿಲ್ಲ. ನಿಮ್ಮ ಕೈಲಿ ಅದೇನು ಮಾಡ್ಕೊಳ್ಳೋಕ್ಕಾಗುತ್ತೋ ಮಾಡ್ಕೊಳ್ಳಿ. ಇವತ್ತು ಈ ನಾಡನ್ನು ಕಾಯ್ತಾ ಇರೋದಕ್ಕೆ ನಾವು ಹೋರಾಟಗಾರರು ಅಣ್ಣ ಟಿ ಎ ನಾರಾಯಣಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.